Hi, welcome back. ಇದು ಬಂದು Sunday mini vlog ಆಗಿರುತ್ತೆ. ಇವತ್ತು ಬಂದು ಇಂಡೋರ್ ಪ್ಲ್ಯಾಂಟ್ನೆಲ್ಲ ಸ್ವಲ್ಪ ಬಿಸಿಲಿಗೆ ಇಡೋಣ ಅಂತ ಅಂದ್ಬಿಟ್ಟು, ಅಂದರೆ 15 ದಿವ್ಸಕ್ಕೊಂದ್ಸತಿ ವಾರಕ್ಕೊಂದು ಟೈಮು ಬಿಸಿಲಿಗೆ ಇಡಬೇಕು ಗಿಡನ. ಅದಕ್ಕೆ ಇವತ್ತು ಸ್ವಲ್ಪ ಬಿಸಿಲು ಬೀಳ್ತಾಯಿತ್ತು ಮನೆ ಹತ್ರ, ಅದಕ್ಕೋಸ್ಕರ ಆಚೆಗಡೆ ಇಟ್ಬಿಟ್ಟು ನೀರು ಸ್ಪ್ರೇ ಮಾಡ್ತಾಯಿದ್ದೆ. ನೀರು ಯಾಕೆ ಸ್ಪ್ರೇ ಮಾಡ್ತಾಯಿದ್ದೀನಿ ಅಂದರೆ, ಎಲೆ ಮೇಲೆ ಒಂಥರ ವೈಟ್ ವೈಟ್ ಕೂತಿದೆ, ಅದನ್ನ ಕ್ಲೀನ್ ಮಾಡಬೇಕಲ್ವಾ. ಒಂದು ಸತಿ ನೀರು ಸ್ಪ್ರೇ ಮಾಡಿಬಿಟ್ಟು ಆಮೇಲೆ ಕೈಯಲ್ಲೇ ಆದ್ರೂ ಕ್ಲೀನ್ ಮಾಡ್ಬೋದು, ಬಟ್ಟೆಲ್ಲಾದರೂ ಕ್ಲೀನ್ ಮಾಡ್ಬೋದು. ನಾನು ಕೈಯಲ್ಲೇ ಕ್ಲೀನ್ ಮಾಡ್ತಾಯಿದ್ದೀನಿ, ಕೈಯಲ್ಲೇ ಹೋಗುತ್ತೆ. ಜಾಸ್ತಿ ಇರೋರು ಬಟ್ಟೆಯಲ್ಲೇ ಕ್ಲೀನ್ ಮಾಡಬೇಕು ಅದನ್ನ, ಒಂದೊಂದು ಎಲೆನೇ ಒರೆಸ್ತಾ ಇರಬೇಕು. ಆಮೇಲೆ ಒಳಗಡೆ ಒಂದು ವಾಸ್ತು ಗಿಡಕ್ಕೆ ಅದಕ್ಕೂ ಕೂಡ ಒಳಗಡೆನೇ ಸ್ಪ್ರೇ ಮಾಡ್ತಾಯಿದ್ದೀನಿ, ಅದನ್ನೇ ಆಚೆಗಡೆ ಇಡಲಿಲ್ಲ. ಅದು ಬಿಸಿಲು ಬೀಳಲಿಲ್ಲ ಅಂದ್ರೂ ಅದು ಚೆನ್ನಾಗೇ ಇರುತ್ತೆ ಅದು. ಹಾಗೆ ಇವತ್ತೆಲ್ಲರ ಮನೆಗೂ ನಾನ್ ವೆಜ್ಜು. ಈ ಸತಿ ನಾವು ನಾನ್ ವೆಜ್ ಮಾಡ್ತಾಯಿಲ್ಲ, ಸಂಡೇ ಆಗಿರೋದ್ರಿಂದ ಬೆಳಗ್ಗೆನೇ ನಾನ್ ವೆಜ್ ಮಾಡ್ತಾಯಿದ್ವಿ, ಆದರೆ ಮಾಡ್ತಾಯಿಲ್ಲ. ಯಾಕೆ ಅಂತಂದರೆ ಧನುರ್ಮಾಸ ಸ್ಟಾರ್ಟ್ ಆಗಿದೆಯಲ್ವಾ, ಧನುರ್ಮಾಸ ಮುಗಿಯೋವರೆಗೂ ನಮ್ಮ ಮನೇಲಿ ನಾನ್ ವೆಜ್ ತಿನ್ನೋದಿಲ್ಲ, ಮಾಡೋದು ಇಲ್ಲ ನಾವು. ಅದಕ್ಕೋಸ್ಕರ ಇವತ್ತೇನು ಸಂಡೇ ಏನು ಸ್ಪೆಷಲು ಏನೂ ಇಲ್ಲ. ಇನ್ನು ಯಾರ್ಯಾರು ಧನುರ್ಮಾಸ ಮಾಡ್ತಾಯಿದ್ದೀರ ಅವರೆಲ್ಲ ಕಮೆಂಟ್ ಮಾಡಿ ತಿಳಿಸಿ, ಯಾರು ತಿಂತೀರಿ ಯಾರು ತಿನ್ನೋದಿಲ್ಲ. ಒಬ್ಬೊಬ್ಬರು ತಿಂತಾರೆ, ಒಬ್ಬೊಬ್ಬರು ತಿನ್ನಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು.
ಹಾಗೆ ಕಿಚನ್ ಕೂಡ ನಾನು ಕ್ಲೀನ್ ಮಾಡ್ಕೊತಾ ಇದ್ದೆ. ಕಿಚನೆಲ್ಲ ಕ್ಲೀನ್ ಆದಮೇಲೆ ಸ್ವಲ್ಪ ಗ್ಯಾಸು ಅಡುಗೆ ಎಲ್ಲ ಮಾಡಿರ್ತೀವಲ್ಲ, ಸ್ವಲ್ಪ ಧೂಳೆಲ್ಲ ಇರುತ್ತೆ. ಇವಾಗ ಕ್ಲೀನ್ ಮಾಡ್ಕೊಂಬಿಟ್ಟು ಸಂಜೆ ಟೈಮಲ್ಲಿ ಏನು ಕ್ಲೀನ್ ಮಾಡೋ ಅಷ್ಟೇನು ಇರೋದಿಲ್ಲ, ಚೆನ್ನಾಗೇ ವಾಶ್ ಆಗಿ ಎಲ್ಲ ಫುಲ್ ಕ್ಲೀನಾಗೇ ಇರುತ್ತಲ್ವ. ಎಣ್ಣೆದೆಲ್ಲ ಕರೆ ಎಲ್ಲ ಬಿದ್ದಿರುತ್ತೆ. ಅದಕ್ಕೋಸ್ಕರ ಇವಾಗಲೇ ಗ್ಯಾಸ್ನ ಕ್ಲೀನ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಗ್ಯಾಸ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಆವಾಗಿನ ಕೆಲಸ ಆವಾಗೇ ಮಾಡ್ಕೊತಾ ಇದ್ದರೆ ನಮಗಿನ್ನೂ ರಿಸ್ಕು ಅಂತ ಅನಿಸೋದಿಲ್ಲ. ಇವಾಗ ಬಿಟ್ಬಿಟ್ರೆ ಸಾಯಂಕಾಲ ಮಾಡ್ಕೊಳ್ಳೋಣ ಬಿಡಪ್ಪ ಅಂತ ಅಂದ್ಕೊಂಬಿಟ್ರೆ ಮತ್ತೆ ಸಾಯಂಕಾಲ ಒಂದು 5 ನಿಮಿಷ, ಒಂದು 4 ಗಂಟೆ ಆಗಿದ ತಕ್ಷಣ ಅಯ್ಯೋ ಯಾರು ಮಾಡ್ತಾರೆ, ಕಾಫಿ ಕಾಸ್ಕೊಂಡು ಕುಡ್ಕೊಬಿಡೋಣ, ಒಂದು ಸ್ವಲ್ಪ ರೆಸ್ಟ್ ತೊಗೊಳೋಣ ಅನ್ನೋ ಫೀಲ್ ಬಂದ್ಬಿಡುತ್ತೆ. ಅದಕ್ಕೆ ಆವಾಗೇ ಅಡುಗೆ ಮಾಡಿದ ತಕ್ಷಣವೇ ಗ್ಯಾಸ್ನ ಕ್ಲೀನ್ ಮಾಡ್ಕೊಬಿಟ್ರೆ ನಮ್ಗೆ ಮತ್ತೆ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಏನು ಗಲೀಜು ಇರೋಲ್ಲ, ಮತ್ತು ಜಿರಳೆಗಳು ಜಾಸ್ತಿ ಬರೋದಿಲ್ಲ. ಅವಾಗವಾಗ ಕ್ಲೀನ್ ಮಾಡ್ಕೊತಾನೆ ಇದ್ದರೆ ಅಡುಗೆ ಮನೇಲಿ ಒಂದು ಜಿರಳೆ ಕೂಡ ಇಲ್ಲ. ನಮ್ಮನೆ ಹೇಳಬೇಕು ಅಂದ್ರೆ ನಾವು ಎಲ್ಲಿ ಹುಡುಕಿದ್ರೂ ಒಂದು ಜಿರಳೆ ಕಾಣಿಸೋದು ಇಲ್ಲ ನಮಗೆ. ಅಂದರೆ ಕ್ಲೀನಾಗಿ ಇಟ್ಕೋಬೇಕು ಅಷ್ಟೇ. ಅಲ್ಲಿ ಇಲ್ಲಿ ಬಿದ್ದಿರೋದನ್ನೆಲ್ಲ, ಅನ್ನದಗ್ಲು ಎಲ್ಲ ಬಿದ್ದಿರುತ್ತೆ, ಅದನ್ನೆಲ್ಲ ಕ್ಲೀನಾಗಿ ಅಡುಗೆ ಮನೆಯೆಲ್ಲ ವಾಶ್ ಮಾಡಿಕೊಂಡ್ರೆ ಯಾವುದೇ ಜಿರಳೆನೂ ಬರೋಲ್ಲ, ಪಲ್ಲಿನೂ ಕೂಡ ಇರೋದಿಲ್ಲ. ಇವಾಗ ಬಂದು ಒಂದು ಸ್ವಲ್ಪ ಕಾಫಿ ಕಾಯಿಸ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಇವತ್ತು ಬಂದು ನಾನು ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟಿಗೆ ಕಾಂಬಿನೇಷನಾಗಿ ಕಾಫಿನೇ ಇರಬೇಕಲ್ವ, ಅದಕ್ಕೋಸ್ಕರ ಕಾಫಿನೂ ಕಾಯಿಸ್ಕೊಂಬಿಟ್ಟು ಹಂಗೆ ಟಿಫನು ತಿಂದ್ಬಿಡೋಣ ಅಂತ ಅಂದ್ಬಿಟ್ಟು ಕಾಫಿ ಕಾಸ್ಕೊತಾ ಇದ್ದೀನಿ. ನಾನು ಉಪ್ಪಿಟ್ಟು ತಿನ್ಬೇಕಾದ್ರೆ ನನಗೆ ಯಾವಾಗ್ಲೂ ಕಾಫಿ ಇರಲೇಬೇಕು, ಇಲ್ಲಾಂದರೆ ಉಪ್ಪಿಟ್ಟು ಒಳಗಡೆ ಹೋಗೋದೇ ಇಲ್ಲ ನನಗೆ. ಅದು ಪ್ಲೇನಾಗೂ ಕೂಡ ಮಾಡಿರೋದಿಲ್ಲ ನಾವು, ತರಕಾರಿ ಒಂದು ಸ್ವಲ್ಪ ಜಾಸ್ತಿ ಹಾಕಿ ಮಾಡಿರ್ತೀನಿ. ಇವತ್ತು ಬಂದು ಸ್ವಲ್ಪ ತರಕಾರಿ ಅವರೆಕಾಳು ಎಲ್ಲ ಜಾಸ್ತಿ ಹಾಕಿ ಮಾಡಿದ್ದೆ, ಚೆನ್ನಾಗಿರುತ್ತೆ. ಮತ್ತು ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಉಪ್ಪಿಟ್ಟಿಗೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಅಂದರೆ ನಮ್ಮಮ್ಮ ನನಗೆ ಹೇಳ್ತಾ ಇದ್ದಿದ್ದು, ಈರುಳ್ಳಿ ಜಾಸ್ತಿ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಇಷ್ಟಪಡ್ತಾರೆ, ಒಬ್ಬೊಬ್ರಿಗೆ ಇಷ್ಟನೂ ಆಗೋದಿಲ್ಲ ಉಪ್ಪಿಟ್ಟಂದರೆ.
ಇವತ್ತು ನಮ್ಮ ಗಿಡದಲ್ಲಿ ಒಂದು ಚಿಕ್ಕ ದಾಸವಾಳ ಹೂವು ಬಿಡ್ತು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಆರೆಂಜ್ ಕಲರ್ ಹೂವು, ಅದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಸಂಜೆ ರುಟೀನ್ ಬಂದು ಹೀಗಿತ್ತು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಇಂಟ್ರೆಸ್ಟ್ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.